ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘದ ವತಿಯಿಂದ ರಾಮೋಜಿ ರಾವ್ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೀತಾ ಇದೆ.
ನಿನ್ನೆ ತಾನೇ ಹೈದರಾಬಾದ್ ಮೂಲದ ರಾಮೋಜಿ ರಾವ್ ಅಂದರೆ ಅವರು ರಾಮೋಜಿ ಫಿಲ್ಮ್ ಸಿಟಿಯನ್ನು ಹುಟ್ಟಾಕಿರ್ತಕ್ಕಂಥವ್ರು.
ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
ಅದಕ್ಕಿಂತ ಹೆಚ್ಚಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಅವರದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ವ್ಯಕ್ತಿಗಳು ಅವರು. ಮಹಾನ್ ಹಿರಿಯ ಪತ್ರಕರ್ತರು. ಅವರು ETV ಮಾಧ್ಯಮವನ್ನು ಹುಟ್ಟಾಕಿದರು ಮತ್ತು ಈನಾಡು ಪತ್ರಿಕಾ ಒಂದು ಮಾಧ್ಯಮವನ್ನು ಮತ್ತು ಪತ್ರಿಕೆಯನ್ನು ಕೂಡ ಹುಟ್ಟಾಕಿದರು. ಅದ್ರ ಜೊತೆಗೆ ಮಾಧ್ಯಮ ಕ್ಷೇತ್ರಗಳಲ್ಲಿ ಅತಿ ಹೆಚ್ಚಾಗಿ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಚಟುವಟಿಕೆಯಿಂದ ಗುರುತಿಸಿಕೊಂಡಿರುವ ಏಕೈಕ ಹಿರಿಯ ಪತ್ರಕರ್ತರಾಗಿದ್ದರು ರಾಮೋಜಿ ರಾವ್ ಅವರು. ಅವರು ನಮ್ಮ ಈ ಇಹಲೋಕವನ್ನು ನಿನ್ನೆ ಶನಿವಾರ ತ್ಯಜಿಸಿದ್ದಾರೆ. ಅದು ನಮ್ಮ ಪತ್ರಿಕಾ ರಂಗಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅವರಿಗೆ ನಾವು ಈ ಮೂಲಕ ಅವರ ಒಂದು ಅಗಲಿಕೆಯ ಸಂತಾಪವನ್ನು ವ್ಯಕ್ತಪಡಿಸುವ ಮೂಲಕ, ಮೌನಾಚರಣೆ ಆಚರಣೆ ಮಾಡುವ ಮೂಲಕ ಅವರಿಗೆ ಆತ್ಮಕ್ಕೆ ಶಾಂತಿ ಕೋರಿ ನಾವು ಒಂದು ನಿಮಿಷದ ಕಾಲ ಮೌನಾಚರಣೆಯನ್ನು ಮಾಡೋಣ. ಧನ್ಯವಾದಗಳು.